ಜನಶ್ರೀ ನ್ಯೂಸ್ಗೆ ಸ್ವಾಗತ. ನಾನು ಭುವನ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಕಾಲ್ತುಳಿತ ವರದಿ ಕೇಳಿದ ಕಾಂಗ್ರೆಸ್ ಹೈಕಮಾಂಡ್, ದೆಹಲಿಗೆ ತೆರಳಿದ ಸಿಎಂ ಸಿದ್ದು, ಡಿಸಿಎಂ ಡಿಕೆಶಿ 11 ಗಂಟೆಗೆ ರಾಹುಲ್ ಗಾಂಧಿ ಜೊತೆಗೆ ಸಭೆ. ಆರ್ಸಿಬಿ ವಿಜಯೋತ್ಸವ ವೇಳೆ ಕಾಲ್ತುಳಿತ ಕೇಸ್, ಹೈಕೋರ್ಟ್ನಿಂದ ಸ್ವಯಂ ಪ್ರೇರಿತ ಪಿಐಎಲ್ ವಿಚಾರಣೆ, ಸಾಲು ಸಾಲು ಪ್ರಶ್ನೆಗಳಿಗೆ ಸರ್ಕಾರದ ಉತ್ತರ ಕೇಳಿರುವ ನ್ಯಾಯಾಲಯ. ಆರ್ಸಿಬಿ ವಿಜಯೋತ್ಸವ ವೇಳೆ ಕಾಲ್ತುಳಿತ ದುರಂತ ಘಟನೆಯಿಂದ ಎಚ್ಚೆತ್ತ ಆರೋಗ್ಯ ಇಲಾಖೆ, ಸಾವಿರಾರು ಜನ ಸೇರಿರುವ ಕಾರ್ಯಕ್ರಮಕ್ಕೆ ಇಲಾಖೆ ಅನುಮತಿ ಕಡ್ಡಾಯ. ಎರಡು ಸ್ಕೂಲ್ ಬಸ್ಗಳ ನಡುವೆ ಅಪಘಾತ, ಮಾಧವರ ಪಿಕಾಕ್ ಬಡಾವಣೆಯಲ್ಲಿ ಘಟನೆ, ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾದ ಮಕ್ಕಳು. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ನಡೆದಿರುವಂತಹ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಕ್ಕೆ ಸಾಕಷ್ಟು ಮುಜುಗರ ಆಗಿದೆ. ಸದ್ಯ ಹೈಕಮಾಂಡ್ಗೆ ಬುಲಾವ್ ನೀಡಿದ್ದಾರೆ ಕಾಂಗ್ರೆಸ್ ಹೈಕಮಾಂಡ್. ದೆಹಲಿಗೆ ತೆರಳಿದಂತಹ ಸಿಎಂ ಸಿದ್ದು ಕಾಲ್ತುಳಿತದ ವರದಿಯನ್ನ ಕಾಂಗ್ರೆಸ್ ಈಗ ಸಲ್ಲಿಸೋದಕ್ಕೆ ಮುಂದಾಗಿದ್ದಾರೆ. ದೆಹಲಿಗೆ ಸಿಎಂ ಸಿದ್ದು ಹಾಗೂ ಡಿಸಿಎಂ ಡಿಕೆಶಿ ಅವರು ತೆರಳಿರುವಂತದ್ದು. ಒಂದೇ ವಿಮಾನದಲ್ಲಿ ಸಿಎಂ ಹಾಗೂ ಡಿಸಿಎಂ ಅವರು ತೆರಳಿದ್ದಾರೆ. ಇವತ್ತು 11 ಗಂಟೆಗೆ ರಾಹುಲ್ ಗಾಂಧಿ ಜೊತೆಗೆ ಸಭೆ ಇರುವಂತದ್ದು. ಚಿನ್ನಸ್ವಾಮಿ ಕಾಲ್ತುಳಿತದ ಸಂಪೂರ್ಣ ವರದಿಯನ್ನ ಸಲ್ಲಿಕೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಇಬ್ಬರೂ ಜೊತೆಗೂ ರಾಹುಲ್ ಗಾಂಧಿ ಅವರು ಇವತ್ತು ಚರ್ಚೆಯನ್ನ ಮಾಡಲಿದ್ದಾರೆ. 11 ಗಂಟೆಗೆ ಸಭೆ ಇರುವಂತದ್ದು. ಸಂಪೂರ್ಣ ವರದಿಯನ್ನ ಕೇಳೋದಕ್ಕೆ ರಾಹುಲ್ ಗಾಂಧಿ ಅವರು ಬುಲಾವ್ ಕೊಟ್ಟಿದ್ದಾರೆ. ಕಾಲ್ತುಳಿತದ ವರದಿಯನ್ನ ಕಾಂಗ್ರೆಸ್ ಇದೀಗ ಹೈಕಮಾಂಡ್ಗೆ ಸಲ್ಲಿಸೋದಕ್ಕೆ ಮುಂದಾಗಿರುವಂತದ್ದು. ಈ ಹಿಂದೆ ಯಾವಾಗ್ಲೂ ದೆಹಲಿಗೆ ಸಿದ್ದು ಅವರು ಹೋಗ್ತಾ ಇರ್ಲಿಲ್ಲ, ಹೆಚ್ಚಾಗಿ ಡಿಸಿಎಂ ಅವರೇ ಹೋಗ್ತಾ ಇದ್ರು. ಆದ್ರೆ ಈ ಬಾರಿ ಇಬ್ರು ಕೂಡ ಹೋಗಿರುವಂತದ್ದು, ಒಟ್ಟಿಗೆ ಅದೇ ಒಂದೇ ವಿಮಾನದಲ್ಲೇ ತೆರಳಿದ್ದಾರೆ. ಚಿನ್ನಸ್ವಾಮಿ ಕಾಲ್ತುಳಿತದ ಸಂಪೂರ್ಣ ವರದಿ ಏನಿದೆ ಆ ವರದಿಯನ್ನ ಸಲ್ಲಿಸೋದಕ್ಕೆ ಹೇಳಿರುವಂತದ್ದು. ಹಾಗಾಗಿ ಇಬ್ಬರ ಜೊತೆಗೂ ಈಗ ರಾಹುಲ್ ಗಾಂಧಿ ಅವರು ಇವತ್ತು ಚರ್ಚೆಯನ್ನ ಮಾಡ್ತಾರೆ. ಏನು 11 ಜನರು ಉಸಿರುಗಟ್ಟಿ ಸತ್ತೋಗಿದ್ರು. ಈ ಘೋರ ರಾಜ್ಯ ಸರ್ಕಾರಕ್ಕೆ ದೊಡ್ಡ ಇಕ್ಕಟ್ಟಕ್ಕೆ ಸಿಲುಕಿದೆ ಅಂತಾನೆ ಹೇಳ್ಬೋದು. ತನಿಖೆಯನ್ನ ನಡೀತಾ ಇರ್ಬೋದು. ಇದೇ ವೇಳೆ ಪಕ್ಷಗಳು ಕೂಡ ಸಾಕಷ್ಟು ದಾಳಿಯನ್ನ ಮಾಡ್ತಾ ಇದ್ದಾರೆ. ಗಾಯದ ಮೇಲೆ ಬರೆ ಎಳೆದಂತಾಗಿದೆ ಈ ವಿಚಾರ ಸರ್ಕಾರಕ್ಕೆ. ರಾಷ್ಟ್ರ ಮಟ್ಟದಲ್ಲಿ ಸರ್ಕಾರಕ್ಕೆ ಆರ್ಸಿಬಿ ಕಾಲ್ತುಳಿತ ಕಪ್ಪು ಚುಕ್ಕೆ ಆಗಿದೆ ಅಂತಾನೆ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಈಗಾಗಲೇ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ದುರ್ಘಟನೆ ಬಗ್ಗೆ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿದೆ, ವರಿಷ್ಠರಿಗೆ ದೆಹಲಿಗೆ ಬುಲಾವ್ ನೀಡಿದೆ. ಹಾಗಾಗಿ ಇವತ್ತು ಬೆಳ್ಳಂಬೆಳಿಗ್ಗೆ ಸಿಎಂ ಸಿದ್ದರಾಮಯ್ಯ ಅವರು ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಒಂದೇ ವಿಮಾನದಲ್ಲಿ ದೆಹಲಿಗೆ ತೆರಳಿದ್ದಾರೆ.
ಒಂದಲ್ಲ ಎರಡಲ್ಲ, ಬರೋಬ್ಬರಿ 11 ಜನರ ಜೀವ ಹೋಗಿರುವಂತದ್ದು ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದಂತ ಘಟನೆ ಅಂತಾನೆ ಹೇಳ್ಬೋದು. ಎಲ್ರೂ ಕೂಡ ಆ ಘಟನೆ ಆದಾಗ ಅಷ್ಟರ ಮಟ್ಟಿಗೆ ಮಾತನಾಡ್ತಾ ಇದ್ರು. ರಾಷ್ಟ್ರೀಯ ಮಟ್ಟದಲ್ಲಿ karnataka ಸರ್ಕಾರಕ್ಕೆ ಸಾಕಷ್ಟು ಮುಜುಗರ ಆಗಿದೆ ಈಗ ಈ ವಿಚಾರದಲ್ಲಿ. ಹಾಗಾಗಿ ಇದೇ ಕಾರಣಕ್ಕೆ ಸಿಎಂ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಹೈಕಮಾಂಡ್ ಅಸಮಾಧಾನಗೊಂಡಿದೆ. ಇವತ್ತು ರಾಹುಲ್ ಗಾಂಧಿ ಅವರು ಈ ವಿಚಾರವಾಗಿ ವರದಿಯನ್ನ ಕೇಳಿದ್ದಾರೆ. ಎಲ್ಲೆಲ್ಲಿ ಲೋಪದೋಷಗಳಾಗಿದೆ, ಏನೆಲ್ಲ ಪ್ರಾಬ್ಲಮ್ಗಳಾಗಿದೆ ಅನ್ನೋ ನಿಟ್ಟಿನಲ್ಲಿ ಇವತ್ತು ಚರ್ಚೆ ಆಗುತ್ತೆ. ಇನ್ನು ದುರಂತ ನಡೆದಿರುವ ಬಗ್ಗೆ ಮಾಹಿತಿಯನ್ನ ಕೇಳೋದಕ್ಕೆ ಮುಂದಾಗಿದ್ದಾರೆ. ಈ ವಿಚಾರಕ್ಕೆ ಈಗಾಗಲೇ ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಕೊಡ್ತಾರೆ ಅನ್ನೋ ಹಾಗೆ ಅಧಿಕಾರಿಗಳನ್ನು ಕೂಡ ಸಸ್ಪೆಂಡ್ ಮಾಡಿದ್ದಾರೆ ಸರ್ಕಾರ. ಈಗ ಹೇಳ್ತಾರೆ ಸಿದ್ದರಾಮಯ್ಯ ಅವರು, ಸರ್ಕಾರದ ತಪ್ಪೇನಿಲ್ಲ, ಯಾಕಂದ್ರೆ ವಿಧಾನಸೌಧದಲ್ಲಿ ನಾವು ಮಾಡಿದಂತ ಕಾರ್ಯಕ್ರಮದಲ್ಲಿ ಯಾವುದೇ ರೀತಿಯಾದಂತ ದುರ್ಘಟನೆ ನಡೆದಿಲ್ಲ, ಆದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಮಾಡಿದಾಗ ನಡೆದಿತ್ತು ಅನ್ನುವಂತ ವಿಚಾರವನ್ನ ಹೇಳ್ತಾ ಇದ್ರೆ, ಇದ್ರ ನಮ್ದೇನು ತಪ್ಪಿಲ್ಲ, ಅಲ್ಲಿ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಮಾಡಿಲ್ಲ, ಆದ್ರೆ ನಾವು ಮಾಡಿದಂತ ಪ್ರೋಗ್ರಾಮ್ ನಲ್ಲಿ ಯಾವುದೇ ರೀತಿಯಾದಂತ ಘಟನೆ ನಡೆದಿಲ್ಲ, ನಮ್ಮ ತಪ್ಪೇನಿಲ್ಲ ಅನ್ನುವಂತ ನಿಟ್ಟಿನಲ್ಲಿ ಬೇಜವಾಬ್ದಾರಿಯ ಉತ್ತರವನ್ನ ಕೊಡ್ತಾ ಇದ್ದಾರೆ. ಇನ್ನು ಈ ವಿಚಾರವಾಗಿ ಸುದೀರ್ಘವಾಗಿ ಮಾತನಾಡೋದಕ್ಕೆ ಇವತ್ತು ದೆಹಲಿಗೆ ಹೋಗಿರುವಂತದ್ದು. 11 ಗಂಟೆಗೆ ಸಭೆ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಭೆ ಕೂಡ ಆರಂಭವಾಗುತ್ತೆ. ಸಭೆಯಲ್ಲಿ ಯಾವೆಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಆಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಿರುವಂತದ್ದು. ಇನ್ನು ಸಿಎಂ ಡಿಸಿಎಂಗೆ ಹೈಕಮಾಂಡ್ ಬುಲಾವ್ ನೀಡಿರುವಂತಹ ಹಿನ್ನೆಲೆ ಇಂದು ಡಿಕೆ ಶಿವಕುಮಾರ್ ಅವರು ಹಾಗೂ ಸಿದ್ದರಾಮಯ್ಯ ಅವರು ದೆಹಲಿಗೆ ತೆರಳಿದ್ದಾರೆ. ಇನ್ನು ಸಿಎಂ ಡಿಸಿಎಂಗೂ ಮುನ್ನ ದೆಹಲಿಗೆ ಸಚಿವರು ತೆರಳಿದ್ದಾರೆ. ಸತೀಶ್ ಜಾರಕಿಹೊಳಿ, ಕೃಷ್ಣ ಬೈರೇಗೌಡ ಅವರು ದೆಹಲಿಗೆ ಹೋಗಿದ್ದಾರೆ. ನಿನ್ನೆ ರಾತ್ರಿಯೇ ದೆಹಲಿಗೆ ಸಚಿವರು ತೆರಳಿದ್ದಾರೆ. ಚರ್ಚೆಗೆ ಕಾರಣವಾದಂತಹ ಸಚಿವರ ದೆಹಲಿ ಪ್ರವಾಸ. ಸಿಎಂ ಡಿಸಿಎಂ ಹೋಗೋ ಮುಂಚೆಯೇ ಸಚಿವರು ಹೋಗಿರುವಂತದ್ದು ಈಗಾಗಲೇ ಸಾಕಷ್ಟು ಚರ್ಚೆಗೆ ಕಾರಣ ಆಗಿರುವಂತದ್ದು. ನಿನ್ನೆಯೇ ಹೋಗಿದ್ದಾರೆ, ಅವ್ರಿಗೂ ಮುನ್ನ ಇವರು ಹೋಗಿದ್ದಾರೆ ಅಂದ್ರೆ ಇದು ಪ್ರೀ ಪ್ಲಾನ್ ಮಾಡ್ಕೊಂಡೇ ಹೋಗಿರುವಂತದ್ದ ಏನು ಇಷ್ಟೊಂದು ಆರೋಪಗಳು ಕೇಳಿ ಬರ್ತಾ ಇದೆಯಲ್ಲ, ಅದಕ್ಕೆ ಒಂದಿಷ್ಟು ಏನು ತಣ್ಣೀರೆಚ್ಚೋ ರೀತಿಯಲ್ಲಿ, ಅಂದ್ರೆ ಸಮಾಧಾನ ಮಾಡೋ ರೀತಿಯಲ್ಲಿ ಮಾತನಾಡೋದಕ್ಕೆ ಸಚಿವರು ಹಾಗೂ ಡಿಸಿಎಂ ಸಿಎಂ ಅವರು ಹೋಗಿರುವಂತದ್ದು ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಹೈಕಮಾಂಡ್ ಬುಲಾವ್ ಹಿನ್ನೆಲೆ ನಿನ್ನೆ ಸಚಿವರು ಕೂಡ ದೆಹಲಿಗೆ ಹೋಗಿದ್ದಾರೆ. ಸತೀಶ್ ಜಾರಕಿಹೊಳಿ, ಕೃಷ್ಣ ಬೈರೇಗೌಡ ಅವರು ದೆಹಲಿಗೆ ಹೋಗಿರುವಂತದ್ದು. ನಿನ್ನೆ ರಾತ್ರಿಯೇ ಸಚಿವರು ದೆಹಲಿಗೆ ಹೋಗಿದ್ದಾರೆ. ಡಿಸಿಎಂ ಅವರು ನೈತಿಕ ಹೊಣೆ ಹೊತ್ತು ನೀವೇ ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾ ಇದ್ರು. ಇನ್ನು ಜಾರಕಿಹೊಳಿ ಅವರು ಕೂಡ, ಸತೀಶ್ ಜಾರಕಿಹೊಳಿ ಅವರು ಕೂಡ ಈಗಾಗಲೇ ಎದುರು ನೋಡ್ತಾ ಇದ್ರು ಸಾಕಷ್ಟು ದಿನಗಳಿಂದ. ಹಾಗಾಗಿ ಮತ್ತೆ ಈಗ DCM post ವಿಚಾರವಾಗಿ ಏನಾದ್ರೂ ಮಾತುಗಳು ಬಂದಿದ್ಯಾ, ಅಥವಾ ಇದೇ ವಿಚಾರವಾಗಿ ಚರ್ಚೆ ಮಾಡೋದಕ್ಕೆ ಹೋಗಿದಾರಾ, ಅಥವಾ ಸಂಪುಟ ಸಭೆ ಬಗ್ಗೆ ಏನಾದ್ರೂ ಚರ್ಚೆ ಆಗುತ್ತಾ, ಬೇರೆ ವಿಚಾರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಹೋಗಿದಾರಾ? ಇನ್ನು ಈಗಾಗಲೇ ಇವರು ಕೂಡ ಸತೀಶ್ ಜಾರಕಿಹೊಳಿ ಹಾಗೆ ಸಚಿವರು ಹೋಗಿರೋದ್ರ ನಿಟ್ಟಿನಲ್ಲಿ ಈಗಾಗಲೇ ಸಿಎಂ DCM ಸಚಿವ ಏನು ಸ್ಥಾನಕ್ಕಿದೆ ಸಾಕಷ್ಟು ಕುತ್ತು ಬಂದಿರುವಂತದ್ದು. ಹಾಗಾಗಿ ಇವ್ರಿಗೆ ಆ ಸ್ಥಾನವನ್ನ ಕೊಡೋದಕ್ಕೆ ಅಥವಾ ನನ್ಗೆ ಸ್ಥಾನವನ್ನ ಕೊಡಿ, ಇವ್ರನ್ನ ತೆಗೆದು ಹಾಕಿ ಅನ್ನುವಂತ ನಿಟ್ಟಿನಲ್ಲಿ ಚರ್ಚೆ ಮಾಡೋದಕ್ಕೆ ಹೋಗಿದಾರಾ, ಅಥವಾ ಕಾಲ್ ತುಳಿತದ ಬಗ್ಗೆ ಮಾತನಾಡೋದಕ್ಕೆ ಹೋಗಿದಾರಾ, ಅಥವಾ ಬೇರೆ ಸಂಪುಟ ಸಭೆಯಲ್ಲಿ ಒಂದಿಷ್ಟು ಏನು ಬೇರೆ ಬದಲಾವಣೆಗಳನ್ನ ಮಾಡೋದು ನಿಟ್ಟಿನಲ್ಲಿ ಚರ್ಚೆನ ಮಾಡೋದಕ್ಕೆ ಹೋಗಿದಾರಾ ಅನ್ನುವಂಥದ್ದು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಅದು ಸಿಎಂ DCM ಅವರು ಹೋಗೋ ಮೊದಲೇ ನಿನ್ನೆ ದೆಹಲಿಗೆ ಇವರು ತೆರಳಿರುವಂತದ್ದು. ಹಾಗಾಗಿ ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ನಿನ್ನೆ ರಾತ್ರಿಯೇ ದೆಹಲಿಗೆ ಹೋಗಿದ್ದಾರೆ, ಚರ್ಚೆಗೆ ಕಾರಣವಾಗ್ತಾ ಇದೆ ದೆಹಲಿ ಪ್ರವಾಸ. ಮುಂಚೆ ಯಾವಾಗ್ಲೂ ನೋಡಿದ್ರು ನಾವು ಇಲ್ಲಿ ನೋಡ್ತಾ ಇದ್ವಿ, ಗಮನಿಸ್ತಾ ಇದ್ವಿ, DCM ಅವರೇ ಸಾಕಷ್ಟು ಬಾರಿ ದೆಹಲಿಗೆ ಹೋಗಿ ಚರ್ಚೆಗಳನ್ನ ಮಾಡ್ಕೊಂಡು ಬರ್ತಾ ಇದ್ರು. ಸಿಎಂ ಅವರು ಅಷ್ಟು ರೀತಿಯಾಗಿ ಹೋಗ್ತಾ ಇರ್ಲಿಲ್ಲ. ಆದ್ರೆ ಇದೇ ಮೊದಲ ಬಾರಿಗೆ ಇಬ್ಬರು ಸೇರಿ ಹೋಗಿರುವಂತದ್ದು ದೆಹಲಿಗೆ. ಹೈಕಮಾಂಡ್ ಬುಲಾವ್ ಕೊಟ್ಟಿರುವಂತ ನಿಟ್ಟಿನಲ್ಲಿ ಇಬ್ರು ಒಟ್ಟಿಗೆ ಹೋಗಿದ್ದಾರೆ. ಇನ್ನು ಇವರ ಒಂದು ಏನು ಪೋಸ್ಟ್ ಇದೆ, ಆ ಪೋಸ್ಟ್ಗೆ ಕುತ್ತು ಬಂದಿದ್ಯಾ? ಹಾಗಾದ್ರೆ ಮಾತುಗಳು ಕೇಳಿ ಬರ್ತಾ ಇತ್ತು, ರಾಜೀನಾಮೆ ಕೊಡಿ ಅಂತ ಹೇಳಿ. ಹಾಗಾಗಿ ಬದಲಾವಣೆ ಏನಾದ್ರೂ ಆಗಬಹುದಾ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಸಾಕಷ್ಟು ಕುತೂಹಲವನ್ನ ಮೂಡಿಸಿದೆ. ಇನ್ನು ಸಿಎಂ ಅವರು ಇವತ್ತೇನು ಮಾತನಾಡ್ತಾರೆ, ರಾಹುಲ್ ಗಾಂಧಿ ಅವರು ಏನೆಲ್ಲ ಪ್ರಶ್ನೆ ಕೇಳ್ತಾರೆ, ಅಥವಾ ಬೇರೆ ವಿಚಾರವಾಗಿ ಏನಾದ್ರೂ ಮಾತನಾಡ್ತಾರಾ, ಅದೇ ಇದೇ ವಿಚಾರವಾಗಿ ಚರ್ಚೆಗಳಾಗುತ್ತಾ ಅನ್ನುವಂಥದ್ದು ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇರುವಂಥದ್ದು. ಇವತ್ತು ಬೆಳಿಗ್ಗೆ ಇವರಿಬ್ರು ಹೊರಟ್ರೆ ನಿನ್ನೆ ಸಚಿವರು ದೆಹಲಿಗೆ ಹೋಗಿದ್ದಾರೆ. ಹಾಗಾಗಿ ಸಾಕಷ್ಟು ರೀತಿಯಲ್ಲಿ ಕುತೂಹಲ ಇರುವಂಥದ್ದು ಈ ಸಭೆ.